KUDLADAKLU is a emotion.
ನಾನು ಮಂಗಳೂರಲ್ಲಿ ಸುಮಾರು 12 ವರ್ಷ ಇದ್ದೆ, ಆಕಾಶವಾಣಿಯಲ್ಲಿ ಇದ್ದೆ. ನಾನು ಜೀವನದಲ್ಲಿ ಕಾಲ್ನಡಿಗೆಯಲ್ಲಿ ಮಂಗಳೂರು ಸಿಟಿಯೊಳಗೆ ಸುತ್ತಾಡಿದಷ್ಟು ಬೇರೆ ಎಲ್ಲೂ ಸುತ್ತಾಡಿಲ್ಲ. ಕಂಕನಾಡಿ ಹತ್ರ ಬಸ್ ಇಳಿದು ಅಲ್ಲಿಂದ ಹಾಗೇ ಜ್ಯೋತಿಗೆ ನೋಡ್ಕೊಂಬಂದು, ಆಮೇಲೆ ಹಂಪನಕಟ್ಟೆಗೆ ಸುತ್ತೊಡೆದು, ಆಮೇಲೆ ಕಾರ್ ಸ್ಟ್ರೀಟಿಗೆ ಹೋಗಿ ಅಲ್ಲಿ ಸುತ್ತಾಕಿ ವಾಪಸ್ಸು PVS building ಹತ್ರ ಆ ಥರ ಸುತ್ತಾಡಿಕೊಂಡು ಓಡಾಡ್ತಾ ಇದ್ದೆ. ಬೇರೆ ಬೇರೆ ಥರ ಮನುಷ್ಯರು, ಹೋಟ್ಲ್ಗಳು, ಅಡಿಗೆಗಳು, ಜನಗಳು ಎಲ್ಲರನ್ನ ತುಂಬ ಹತ್ತಿರದಿಂದ ನೋಡಿದೆ. ಹಾಗಾಗಿ ತುಳು ಕೂಡ ನಾನು ಅಲ್ಲಿ ಕಲಿತೆ. ಒಂತೆಂತೆ ತುಳು ಬರ್ಪುಂಡು, ಇತ್ತೆ ಮರ್ತು ಹೋಗಿದೆ. ಆದರೆ ಆ ಜಾಗ ಎಲ್ಲ ಈಗಲೂ ನನಗೆ ಕಣ್ಣಿಗೆ ಕಟ್ಟಿದಾಗಿದೆ. ಅಲ್ಲಿ ಕಾರ್ ಸ್ಟ್ರೀಟ್ ಹತ್ರ ಒಬ್ಬರು ತುಂಬ ಹಳೇ ವಸ್ತುಗಳನ್ನೆಲ್ಲ ಮಾರುವ ಒಬ್ಬರು ವಯಸ್ಸಾದವರು ಇದ್ದರು. ಹಳೇ ಅವ್ರ ಹತ್ರ ಬೇರೆ ಬೇರೆ ಹಳೆ ತುಂಬ ಸಾಮಾನುಗಳೆಲ್ಲ ಇದ್ವು. ಆದರೆ ನಂಗೆ ತುಂಬ ಇಷ್ಟ ಆಗಿದ್ದು ಅವ್ರ ಹತ್ರ ತುಂಬ ಹಳೆ ಮ್ಯೂಸಿಕ್ ರೆಕಾರ್ಡ್ಸ್ಗಳೆಲ್ಲ ಸಿಗ್ತಾಯಿತ್ತು. LP, EP ಆ ಪ್ಲೇಟ್ಗಳೆಲ್ಲ ಸಿಗ್ತಾಯಿತ್ತು. ಅದು ಯಾರೋ ಒಬ್ಬರು ಡಾಕ್ಟ್ರು ತೀರ್ಕೊಂಬಿಟ್ಟಿದ್ರಂತೆ. ಆ ಡಾಕ್ಟ್ರು ಸಿಕ್ಕಾಪಟ್ಟೆ ಮ್ಯೂಸಿಕ್ ಕೇಳ್ತಾ ಇದ್ರಂತೆ. ಆದರೆ ಆ ಡಾಕ್ಟ್ರು ಮಕ್ಕಳಿಗೆ ಮ್ಯೂಸಿಕ್ ಇಷ್ಟ ಇಲ್ಲ. ಸೊ ಅಪ್ಪ ಏನೋ ಕೆಲ್ಸಕ್ಕೆ ಬಾರದನ್ನೆಲ್ಲ ಮನೆಯೊಳಗೆ ತಂದಿಟ್ಟಿದ್ದಾನೆ ಅಂತೇಳಿ ಆ ರೆಕಾರ್ಡ್ಸನ್ನೆಲ್ಲ ಇವರಿಗೆ ತುಂಬ ಕಡಿಮೆ ರೇಟಿಗೆ ಮಾರ್ಬಿಟ್ಟಿದ್ರು. ಇವರು ಅದನ್ನು ರಸ್ತೆ ಬದಿಯಲ್ಲಿ ಇಟ್ಬಿಟ್ಟು ಮಾರಕ್ಕೆ ಇಟ್ಟಿದ್ರು ಸೆಕೆಂಡ್ ಹ್ಯಾಂಡ್. ಸೊ ಅಲ್ಲಿ ನನಗೆ ಬಹಳ ಹಳೆಯ ಭೀಮಸೇನ್ ಜೋಶಿ ಅವ್ರದ್ದು ಸಹಿ ಇರುವ ಅವ್ರದ್ದೇ LP ಪ್ಲೇಟ್ಗಳು, ಕಿಶೋರಿ ಅಮೋನ್ಕರ್ದು ಸಿಗ್ನೇಚರ್ ಇರುವ ಅವ್ರದ್ದೇ LP ಪ್ಲೇಟ್ಗಳು, ಆ ಥರ ತುಂಬ ತುಂಬ ಆ ಥರದ ಪ್ಲೇಟ್ಗಳೆಲ್ಲ ನಂಗೆ ಸಿಕ್ಕಿತ್ತು. ಅವ್ರ ಹತ್ರನೇ ಒಂದು ಹಳೆ ರೆಕಾರ್ಡ್ ಪ್ಲೇಯರು ಕೂಡ ಸಿಕ್ಕಿತ್ತು. ಅದನ್ನೆಲ್ಲ ತಂದು ಸಂಗೀತ ಕೇಳ್ತಾ ಇದ್ದೆ. ತುಂಬ ಒಳ್ಳೆಯ ಕಲೆಕ್ಷನ್ ಇತ್ತು. ಅದು ಎಲ್ಲೋ ಅದು ಕೂಡ ಕಳೆದೋಯ್ತು. ಬಹುಶಃ ಬೇಡದ್ದೆಲ್ಲ ಹೊರಟೋಗುತ್ತೆ ಏನೋ. ಅಂದರೆ ಮುಂದಿನವರಿಗೆ ಬೇಡದ್ದೆಲ್ಲ ನಾವು ಇರುವಾಗಲೇ ಹೊರಟೋದ್ರೆ ಒಳ್ಳೆಯದು. ನಾವು ಹೋದ್ಮೇಲೆ ಅದನ್ನು ಅವರು ರಸ್ತೆಗೆ ತಂದು ಬಿಸಾಕೋದಕ್ಕಿಂತ ಹಂಗೆಲ್ಲೋ ಅದೆಲ್ಲ ಕಳೆದೋಯ್ತು. ನಂಗೆ ಇನ್ನೂ ತುಂಬ ಇಷ್ಟ ಆಗ್ತಾ ಇದ್ದಿತ್ತು ಮಂಗಳೂರಲ್ಲಿ ಕಾರ್ ಸ್ಟ್ರೀಟ್ ಹತ್ರ ಒಂದು ರಸ್ತೆ ಒಳಗಡೆ ಹೋದರೆ ಗಂಜಿ ಊಟದ ಹೋಟ್ಲು ಸಿಗ್ತಿತ್ತು. ಗಂಜಿ ಊಟ ಈಗಲೂ ಕೂಡ ಇರ್ಬೋದು. ನನಗೆ ಈಗಲೂ ಮಂಗಳೂರಿಗೆ ಹೋಗ್ಬೇಕು ಅಂತ ಏನಾದರೂ ನನಗೆ ಆಸೆ ಆದರೆ ಆ ಗಂಜಿ ಊಟಕ್ಕೆ ಅಂತ ಹೇಳಿನೇ ನನಗನ್ಸುತ್ತೆ. ಆ ಮೀನು ಮತ್ತು ಗಂಜಿ ಊಟ ಅದು. ಆಮೇಲೆ ನಾವು ಹೀಗೆ ನಡ್ಕೊಂಡು ನಡ್ಕೊಂಡು ಬಂದರಿಗೆ ಹೋಗಿ, ಬಂದರಿಂದ ದೋಣಿ ಹತ್ತಿ ಅಲ್ಲಿ ಆ ಕಡೆ ಅಳಿವೆಗೆ ಹೋಗಿ, ಅಳಿವೆಯಲ್ಲಿ ನಡ್ಕೊಂಡು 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 ಈ ಕಡೆ ಇದ್ರ ತನಕ NMPT ತನಕ ನಡ್ಕೊಂಡೇ ಹೋಗ್ತಾ ಇದ್ವು. ಅಲ್ಲೊಂದು ಹಳೆಯ ಒಂದು ಹಡಗು ಮುಳುಗಿತ್ತು. ಈಗ ಹಡಗಿಲ್ಲ. ಆ ಹಡಗುಗಳು ಮುಗಿದು ಅಂದರೆ ಸ್ಕ್ರ್ಯಾಪ್ ಮಾಡಲಿಕ್ಕೆ ಅಂತೇಳಿ ತಂದು ಹಡಗು ಹೊಡೆಯುವ ಒಂದು ಉದ್ಯಮ ಕೂಡ ಇತ್ತು. ಒಂದು ಹಳೆಯ ಹಡಗು ಮುಳುಗಿತ್ತು. ಆ ಹಡಗೊಳಗೆ ಬೇರೆ ಬೇರೆ ಥರದ ಮೀನುಗಳೆಲ್ಲ ವಾಸ ಮಾಡ್ತಾ ಇದ್ವು. ಅದರಲ್ಲಿ ಒಂದು ಈ ನಾವೆಂತಾರೆ ಅಂತಾರೆ ಅದಕ್ಕೆ ಮ್ಯೂಸಲ್ಸ್ ಅಂತೀವಲ್ಲ, ಅದು ಸಿಕ್ಕಾಪಟ್ಟೆ ಅದರೊಳಗಡೆ ಇತ್ತು. ಒಬ್ಬ ಮುಳುಗಿಬಿಟ್ಟು ಅದನ್ನು ತಂದು ಹೊರಗಡೆ ತಂದು ಮಾರ್ತಾ ಇದ್ದ. ಆ ಮರುವಾಯಿ, ಮರುವಾಯಿ ಅಲ್ಲ, ಇನ್ನೂ ಸ್ವಲ್ಪ ದೊಡ್ಡದು, ಅದು ಹೆಸರೇ ಮರ್ತೋಯ್ತು ತುಳುವಲ್ಲಿ ಏನಂತಾರೆ ಅದು. ಆ ಮನುಷ್ಯನ ಕಥೆನೂ ಒಂಥರ ಬೇರೆಯೇ ಥರ ಇತ್ತು. ಎಲ್ಲಿಂದೋ ಬಂದು ಸೇರಿ ಮತಾಂತರ ಆಗಿ ಧರ್ಮಾಂತರ ಆಗಿ ಬದುಕಿದ ಒಬ್ಬ ಮನುಷ್ಯ. ಆ ಥರ ಮಂಗಳೂರಲ್ಲಿ ತುಂಬ ಮಂದಿ ಈ ಥರದ ಜನಗಳು ಮತ್ತು ನೆನಪುಗಳು ನನಗಿನ್ನೂ ಇದೆ. ಸಾಧ್ಯ ಆದರೆ ಮಂಗಳೂರಿಗೆ ಏನಾದರೂ ಹೋದರೆ ಗಾಬರಿ ಆಗುವಷ್ಟು ಬೆಳೆದ್ಬಿಟ್ಟಿದೆ. ಹಂಗಾಗಿ ಮಂಗಳೂರಿಗೆ ಹೋಗೋಕ್ಕೆ ಹೆದರಿಕೆ ಆಗುತ್ತೆ. ಈಗ ನಾನು ಮಂಗಳೂರಿಗೆ ಪುನಃ ಹೋಗ್ಬೇಕಾದ್ರೆ ಆ ಎಲ್ಲಾದರೂ ಆ ಹಳೇ LP EP ಮಾರುವ ಮನುಷ್ಯ, ಮತ್ತು ಆ ಗಂಜಿ ಊಟ ಸಿಗುವ ಜಾಗ, ಮತ್ತು ಆ ಮೀನು ಸಿಗುವ ಮುಳುಗಿದ ಹಡಗು ಇನ್ನೂ ಇದ್ದರೆ ಖಂಡಿತ ನಾನು ಇನ್ನೊಮ್ಮೆ ಮಂಗಳೂರಿಗೆ ಬರೋಕ್ಕೆ ಯಾನು ready. Thank you.
Kudla is our city. KUDLADAKLU is our emotion.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇರ್ದ ಕುಸಲ್ ದರಸೆ ಒಂಜಿ ಚಾನಲ್ ದಯ ಬನ್ನಗ ಕುಡ್ಲದಕ್ಕುಲು ಕುಡ್ಲದಕ್ಕುಲು ಪಂಡಿಕುಲೆ ಕುಡ್ಲಡಿತ್ತಿನಕ್ಲೆ ಕುಡ್ಲದಕ್ಕುಲು ಪಂಡ ಗೊತ್ತಾಪು. ಪಿದಾಯಿ ಪೋಯಿ ಬೊಕ್ಕ ಕುಡ್ಲದಕ್ಕುಲು ಪಂಡಿಕುಲೆ ಗೊತ್ತಾಪು. ಜೈಕ್ ಬೋಡಾದ ಒಂಜಿ ಪೊರ್ಲದ ಚಾನಲ್ ಯೂಟ್ಯೂಬ್ ಮಾತ ಬೈದುಂಡು. ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪುಲೆ. ದಯ ಬನ್ನಗ ನೆಟ್ಟು ಬರ್ಪಿನ ಕುಡ್ಲದಕ್ಕಲ್ನ ಭಾವನೆಲು, ಕುಡ್ಲದಕ್ಕಲು ಕಲಾವಿದರು, ಕುಡ್ಲದಕ್ಕಲ್ನ ಸಾಧನೆ ಬೊಕ್ಕ ಕುಡ್ಲದಕ್ಕಲು ಮೂಲು ಎಂಜಿನ ಮಂತೊಂದುಲ್ಲೆರ್ ಅಕ್ಲಕ್ಲ ಊರುಡು ಪಂಡ ಈ ಊರುನು ಬುಡ್ದು ಬೆಂಗಳೂರು ಅವಾರ್ಡು ಅತ್ತನ ಪಿದೈನಿಕ್ ಪೋತಿನಕ್ಲೆಗ್ ಒಂಜಿ ಚಿಂತನೆ ಮಲ್ಪುನ ಒಂಜಿ ಮಲ್ಲ ಚಾನಲ್ ಯೂಟ್ಯೂಬ್. ಐನ್ ಒಂಜಿ ತೂದು ಒಂಜಿ ಗಂಟೆ ಉಂಡು, ಆ ಗಂಟೆ ನಾಕೇರ್ಂಡ ಅಕಲ ಆ ಸಾಧನೆಗೆ ಒಂಜಿ ಸಪೋರ್ಟ್ ಮಂತಿಲ್ಲ ಕಾಪುಂಡು. ಕುಡ್ಲದಕಲ್ನ ಬೇತೆ ಬೇತೆ ರೀತಿದ ಬೇತೆ ಬೇತೆ ವಿವಿಧ ಅಕಲ್ನ ಸಾಧನೆಗಳು ಮಾತ ಮಲ್ಪುನಂಚಿನ ಚಾನಲ್. ಎಂಕ್ಲಾಲ ಕೆಲವು ಪಾಡೊಂದು ಉಪ್ಪು ರೇಟ್ ಐನ್ಲ ತೂಲೆ. ಎಂಕ್ಲವ್ರು ಬೆಂಗಳೂರು ಬರೋದು, ಬೆಂಗಳೂರು ಎಂಕ್ಲು ಬೇತೆ ಬೇತೆ ಕಾರ್ಯಕ್ರಮ ಮಲ್ಪ ಬೇತೆ ಬೇತೆ ಚಾನಲ್ ವರ್ಕ್ ಮಲ್ಪುನಾಗ ಎಂಕ್ಲಾಲ ಕೆಲವು ಸರ್ತಿ ಇಟ್ಟು ಪಾಡೊಂದು ಉಪ್ಪೇರು. ಈ ಚಾನಲ್ ತೂಲೆ, ಸಪೋರ್ಟ್ ಮಲ್ಪಲೆ. ಕುಡ್ಲದಕುಲು. ನಮಸ್ತೆ.
ಮತ್ತೆ ಹುಟ್ಟಬೇಕು ಈ ಇಂಡಿಯಾದಲ್ಲಿ ಹುಟ್ಟಿ ಮಂಗಳೂರಿಂದ ಶುರು ಮಾಡಿ ನಾನು ಉಡುಪಿಗೆ ಬಂದು ಸೆಟ್ಲ್ ಆಗಿಬಿಡ್ಬೇಕು. ನಿಜವಾಗ್ಲೂ ದೇವರಾಣೆಗೆ ಆಸೆ ಉಡುಪಿಯಲ್ಲಿ ಸೆಟ್ಲ್ ಆಗಬೇಕು ಅಂತ. KUDLADAKLU. ನಮಸ್ಕಾರ.
Kudla is our city. KUDLADAKLU is our emotion.